ಟಿ ಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿ. ಈ ಗ್ರಾಮ ಪಂಚಾಯತ್ಗೆ ಹಳ್ಳಿಗಳು 17 ಹಳ್ಳಿಗಳು ಸೇರ್ಪಡುತ್ತೆ. ಇಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರು 26 ಸದಸ್ಯರಿದ್ದಾರೆ. 26 ಸದಸ್ಯರಿದ್ದಾರೆ. ಇಲ್ಲಿ ಈ ಬಡಮಾಕ್ನಲ್ಲಿ ಮತ್ತು ಐಸಂದ್ರ ಮೆಟ್ಟೂರು ಫಾರೆಸ್ಟ್ ಇದೆ. DC ಮತ್ತು ತಹಸೀಲ್ದಾರ್ ಮೇಡಮ್ ಎಲ್ಲ ಬಂದು ಸರ್ವೆ ಮಾಡಿದ್ರಂತೆ. ನಮ್ಮ ಪಂಚಾಯತ್ಗೆ ಯಾವುದೂ ಗಮನಕ್ಕೂ ಬಂದಿಲ್ಲ. ಬೆಂಗಳೂರು ಕಸ ಎತ್ಕೊಂಡು ಬಂದು ಇಲ್ಲಿ ಫಾರೆಸ್ಟಲ್ಲಿ ಹಾಕಬೇಕು. ಟಿ ಗೊಲ್ಲಹಳ್ಳಿ ಬಂದರೆ ಯಾವ ಕಾರಣಕ್ಕೂ ನಾವು ಬಿಡುವುದಿಲ್ಲ. ನಾವು ಸಂಘ ಯಾವ ಕಾರಣಕ್ಕೂ ಇಲ್ಲಿ ಅಲ್ಲಿ 17 5 ಕಿಲೋಮೀಟ್ರ್ ವಾಸನೆ ಹೋಗುತ್ತೆ. ಬೆಂಗಳೂರಿನ ಕಸ ಎತ್ಕೊಂಡು ಬಂದರೆ ಯಾವ ಕಾರಣಕ್ಕೂ ನಾವು ಜಾಗ ಬಿಡೋದು ಇಲ್ಲ. ಅದಕ್ಕೆ ನನ್ನ MP ಸಾಹೇಬರು ಮತ್ತು MLA ಸಾಹೇಬರು ಇಬ್ಬರು ಸಪೋರ್ಟ್ ಮಾಡಬೇಕು. ಈಗ ಯಾವುದೇ KGF ತಾಲೂಕಿಗೆ ಯಾವುದು ಕಸ ಮಾಡೋಕ್ಕೆ ಅವರಿಬ್ಬರು ಸಪೋರ್ಟ್ ಬರಬೇಕು. ಯಾವುದೇ ಕಾರಣಕ್ಕೂ ಬಿಡಬಾರ್ದು. ಅದಕ್ಕೆ ಎಲ್ಲ ಗ್ರಾಮಸ್ಥರು ಮತ್ತು ಮತದಾರರು ಮತ್ತು ಸಂಘಟನೆಯವರು ಎಲ್ಲ ಸೇರಿ ಅಣ್ಣ ತಮ್ಮಂದಿರು ಎಲ್ಲ ಅಕ್ಕ ತಂಗಿ ಎಲ್ಲ ಕೈ ಜೋಡಿಸಬೇಕು. ಯಾವ ಕಾರಣಕ್ಕೂ ಕಸ ಬಿಡೋದು. ಕಸ ಹಾಕಿದ್ರೆ ನಾವು ಮತ್ತೆ ಧರಣಿ ಮಾಡ್ತೀವಿ. ಯಾವ ಕಾರಣಕ್ಕೂ ನಾವು ಇಮ್ಮಿಡಿಯೇಟಲ್ಲಿ ನಾಳೆದ್ದು ಪಂಚಾಯತಿಯಲ್ಲಿ ಕುರ್ಚು ಸಭೆ ಮಾಡಿಕೊಂಡು ರೆಗ್ಯುಲೇಷನ್ ಬರೆದು DCಗೆ ಒಂದು ಮನವಿ ಮಾಡ್ತೀವಿ. ಯಾವ ಕಾರಣಕ್ಕೂ ನಮ್ಮ ಪಂಚಾಯತಿಯಲ್ಲಿ ಬೆಂಗಳೂರು ಕಸ ಮಾಡೋಕ್ಕೂ ಬಿಡೋದಿಲ್ಲ. 5 ಕಿಲೋಮೀಟರ್ ಹೋಗುತ್ತೆ. ಯಾವ ಕಾರಣಕ್ಕೂ ನಾವು ಬಿಡೋದಿಲ್ಲ. KGF ಅಲ್ಲಿ ಕಸ ಹಾಕಬೇಕು ಅಂತ ಪ್ರಯತ್ನ ಮಾಡಿದ್ರು. ಅದನ್ನೇ ಧರಣಿ ಆಗಿ ಎಲ್ಲ ಫುಲ್ ಗಲಾಟೆ ಆಗಿತ್ತು, ನಿಲ್ಲಿಸಿದ್ರು. ಮತ್ತೆ ಅದೇ ಶುರು ಮಾಡ್ತಾ ಇದ್ದಾರೆ ಅಂದ್ರೆ ಅದೇನು ಅರ್ಥದಿಂದ ಮಾಡ್ತಾ. ಅದಕ್ಕೆ MP ಸಾಹೇಬರು, MLA ಸಾಹೇಬರು ಮತ್ತೆ ಸಂಘಟನೆಯವರು ಎಲ್ಲ ಕೈ ಜೋಡಿಸಿ ನಮ್ಮ KGF ತಾಲೂಕು ಮತ್ತೆ ಫುಲ್ ಧರಣಿ ಆಗುತ್ತೆ, KGF ಬಂದಾಗುತ್ತೆ. ಕಸ ಮಾಡೋಕ್ಕೆ ಬೆಂಗಳೂರು ಕಸ KGFಗೆ ಬಿಡೋಕ್ಕೆ KGF ಗ್ರಾಮಾಂತರ ಆಗಲಿ, KGF taluk ಆಗಲಿ, ಮತ್ತೆ ಟಿ ಗೊಲ್ಲಹಳ್ಳಿ ಫಾರೆಸ್ಟ್ ಆಗಲಿ ಎಲ್ಲಿ ಮಾಡೋಕ್ಕೂ ನಾವು ಬಿಡೋದಿಲ್ಲ. ಅಯ್ಯೋ, ಎಲ್ಲಿಂದ ಹೋರಾಟ ಹೈಕೋರ್ಟ್ ಹೋದ್ರೂ ಸಿದ್ಧೇ ನಾವು ಬಿಡೋದಿಲ್ಲ ಜಾಗ.
ಟಿ ಗೊಲ್ಲಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಇವತ್ತು ಈ ಒಂದು ಸಭೆ ಮಾಡೋದಕ್ಕೆ ಮುಖ್ಯ ಕಾರಣ ಏನಪ್ಪಾ ಅಂದ್ರೆ, ಒಂದು 2-3 ದಿವಸದಿಂದ ಒಂದು ಹರಡಿರತಕ್ಕಂಥ ಒಂದು ಹರಡಿದ ಒಂದು ವಾರ್ತೆ ಏನಪ್ಪಾ ಅಂದ್ರೆ, ಈ ಟಿ ಗೊಲ್ಲಹಳ್ಳಿ ಗ್ರಾಮ ಪಂಚಾಯತ್ ಸೇರಿದಂತ ಬಡಮಾಕನಹಳ್ಳಿ ಗ್ರಾಮದಲ್ಲಿ ಈ ಕಸ ವಿಲೇವಾರಿ ಘಟಕವನ್ನ ಮಾಡ್ತಾರೆ ಅನ್ನೋ ಒಂದು ವದಂತಿ ಈ ಒಂದು ನಮ್ಮ ಒಂದು ಟಿ ಗೊಲ್ಲಹಳ್ಳಿ ಗ್ರಾಮ ಪಂಚಾಯತಿ ಮತ್ತು KGF ಕ್ಷೇತ್ರದಲ್ಲಿ ಆಗ್ತಿದೆ. ಈ ಒಂದು ವದಂತಿ ನೋಡ್ತಾ ಇದ್ರೆ ಮೊದಲು ಹಿಂದಿನ ಸರ್ಕಾರ ಬಿಜೆಪಿ ಸರ್ಕಾರದಿಂದಾಗ ಇದೇ ತರವಾಗಿ ಕಸ ವಿಲೇವಾರಿ ಘಟಕ ಮಾಡ್ತಾರೆ ಅಂತ ಗೊತ್ತಿದ್ದಾಗ ಶ್ರೀಮತಿ ರೂಪಕಲಾ ಶ್ರೀಧರ್ ಅವರು ಈ ಒಂದು ಇದರ ವಿರುದ್ಧವಾಗಿ ಹೋರಾಟ ಮಾಡಿದ್ದಾರೆ. ಈಗ ಕಾಂಗ್ರೆಸ್ ಸರ್ಕಾರ ಇದೆ, ಅವ್ರದೇ ಗೌರ್ಮೆಂಟ್ ಇದೆ. ಅವ್ರೀಗ ನಮ್ಮ ಶಾಸಕರು ಏನ್ ಮಾಡೋದು ಏನಪ್ಪಾ ಅಂದ್ರೆ, ಆ ಒಂದು ಕೃತ್ಯ ಯಾವನ ಅವತ್ತು ಆಪೋಸಿಟ್ ಮಾಡಿದ್ರು ಈ ತರ ಕಸ ವಿಲೇವಾರಿ KGF ಅಲ್ಲಿ ಆಗ್ಬಾರ್ದು, ಕಸದ ತೊಟ್ಟೆ ಹಾಕ್ಬಾರ್ದು, ಪಂಚಾಯತಿಯಲ್ಲಿ ಈ ತರ ತೊಂದರೆ ಆಗತ್ತೆ, ಹಲವಾರು ಕಾಯಿಲೆಗಳಿಗೆ ತೊಂದರೆ ಮಾಡ್ಕೊಡುತ್ತೆ ಈ ಪಂಚಾಯತಿಯಲ್ಲಿ ಅಂತ ಏನು ಅವ್ರ ಒಂದು ಮನಸ್ಥಿತಿ ಇತ್ತು, ಅದನ್ನ ಅದೇ ಒಂದು ಮನಸ್ಥಿತಿಯನ್ನ ಇವಾಗ ಮುಂದುವರಿಸಿಕೊಂಡು ಈ ಒಂದು KGF ಈ ಕ್ಷೇತ್ರದಲ್ಲಿ ಈ ಕಸ ಘಟಕಗಳನ್ನ ತೀವ್ರವಾಗಿ ಪ್ರತಿರೋಧ ಮಾಡಬೇಕು ಅನ್ನೋದು ನಮ್ಮ ಒಂದು ಇಚ್ಛಾಶಕ್ತಿ ಆಗಿದೆ. ಮತ್ತೆ ಹಿಂದೆ ಇದ್ದ ಸರ್ಕಾರದಲ್ಲಿ ಇದನ್ನ ಮಾಡಬೇಕು ಅಂತ ಬಂದದ್ರಲ್ಲಿ KH Muniyappa ಅವರಿದ್ದಂತ ಅವರ ಅಪ್ಪ ಇದ್ದಂತ ಮೇಲೆ ಅದನ್ನ ವಿರೋಧ ಮಾಡಿದ್ದಾರೆ ಅನ್ನೋದು ನಮ್ಮ ಗಮನಕ್ಕೆ ಬಂದಿತ್ತು. ಸೊ ಇವಾಗಲೂ ಇದನ್ನ ಯಾವುದೇ ಕಾರಣಕ್ಕೂ ಈ ಕೋಲಾರ ಜಿಲ್ಲೆ, ನಾನು ಹೇಳ್ತಾ ಇರೋದು KGF taluk, ಅದೇ ಕೋಲಾರ ಜಿಲ್ಲೆಯಲ್ಲಿ ಎಲ್ಲೇ ಆದ್ರೂ ಈ ಕಸ ವಿಲೇವಾರಿ ಘಟಕ ಅನ್ನೋದನ್ನ ಮಾಡಬಾರ್ದು. ಮತ್ತೆ KGF ಕ್ಷೇತ್ರದಲ್ಲಿ ಈ ತರ ಏನು ನಮ್ಮ ಪಂಚಾಯತಿ ವ್ಯಾಪ್ತಿಗೆ ಬರದೆ ನಮ್ಮ ಪಂಚಾಯತಿಯಲ್ಲಿ ಬಂದು ಸ್ಪಾಟ್ ಮಾಜರ್ ಮಾಡಿದ್ದಾರೆ ಅನ್ನೋ ವಿಚಾರ ನಮ್ಮ ಪಂಚಾಯತಿ ಅಧ್ಯಕ್ಷರಾಗ್ಲಿ, ಸದಸ್ಯರಿಗಾಗ್ಲಿ, ಪಂಚಾಯತಿ PDO ಯಾರಿಗೂ ಗೊತ್ತಿಲ್ಲ. ಅಕಸ್ಮಾತ್ ಏನಾದ್ರೂ ಈ ಒಂದು ಪಂಚಾಯತಿಲಿ ಈ ತರ ಒಂದು ಘಟನೆ ಮಾಡ್ತಾರ ಅಂದ್ರೆ ಇದಕ್ಕೆ ನಾವು ಪಂಚಾಯತಿಯಲ್ಲಿ ಪಕ್ಷಾತೀತವಾಗಿ ಎಲ್ಲರೂ ಬೆಂಬಲ ಕೊಡ್ತೀವಿ. ಇದ್ರ ವಿರುದ್ಧವಾಗಿ ನಾವು ಹೋರಾಟ ಮಾಡೇ ಮಾಡ್ತೀವಿ. ಯಾಕಂದ್ರೆ ಈಗಲೇ ನಾವು ಹಾಕಂತ ಈ ಒಂದು ನಮ್ಮ ಒಂದು ಟೊಮೊಟೊ ಆಗಿರ್ಬೋದು, ರೈತರು ಒಂದ ಬೆಳೆಗಳಿಗೆ ಯಾವ್ದು ಬೆಳೆಯುತ್ತೋ ಎಲ್ಲದಕ್ಕೂ ವೈರಸ್ ಶುರುವಾಗಿದೆ. ಈ ಒಂದು ಈ ತರ ಆಗ್ತಾರೆ. ಈಗ ಪರಿಸರ ಮಾಲಿನ್ಯದಿಂದ ಆಗಿದೆಯೋ ಇಲ್ಲ ಏನಾದ್ರು ಭೂಮಿಯಿಂದ ಆಗಿದೆಯೋ ನಮ್ಗೆ ಗೊತ್ತಾಗ್ತಾ ಇಲ್ಲ. ನಾವು ರೈತರಾಗಿದ್ವಿ, ತುಂಬಾ ಪ್ರಾಬ್ಲಮ್ ಆಗಿದೆ ಇಲ್ಲಿ. ಅದ್ರ ಜೊತೆ ಇದನ್ನ ತಗೊಂಬಂದ್ ಏನಾರ ಮಾಡಿದಾರಂದ್ರೆ ಈ KGF ನಾವು ಬೆಂಗಳೂರಲ್ಲಿ ನೋಡ್ತಾ ಇದ್ವಿ, ಬೆಂಗಳೂರಿಂದ ಮುಂದೆ ಎಲ್ಲ ಹಾಕಿರೋ ಕಡೆ ಎಲ್ಲ ಎಲ್ಲಾ ಹಳ್ಳಿಗಳಲ್ಲೂ ಪ್ರತಿರೋಧ ವ್ಯಕ್ತವಾಗಿದೆ. ಈ ತರ ಪ್ರತಿರೋಧ ವ್ಯಕ್ತವಾಗಿದೆ. ಮತ್ತೆ ಇವ್ರು ಆಧುನಿಕವಾಗಿ ಮಾಡ್ತೀವಿ ಅಂತ ಒಂದು ವದಂತಿಯಿಂದ ಹಬ್ಬಿಸ್ತಾ ಇದಾರೆ. ಏನೇ ಮಾಡ್ಬೇಕು ಅಂದ್ರೆ ಕಸ ತಂದು ಹಾಕದ ಮೇಲೆ ಏನೇ ಒಂದು ಮಾಡಿದ್ರು ಅದನ್ನ ಬರಂತ ಸಾಂಕ್ರಾಮಿಕ ರೋಗಗಳನ್ನ ತಡೆಗಟ್ಟೋದಕ್ಕೆ ನಮ್ಮ ಒಂದು ಇದ್ರಲ್ಲಿ ಆಗಲ್ಲ. ಈಗಾಗಲೇ ಕೋಳಿ ಶೆಡ್ ಹಾಕೊಂಡಿರೋದ್ರಿಂದಾನೇ ಸ್ವಲ್ಪ ಸ್ವಲ್ಪ ಹಣ ಎಲ್ಲ ಬರ್ತಾ ಇದ್ರೆ ಪಂಚಾಯತಿಯಿಂದ ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ. ಎಲ್ಲೋ ರೈತರಿಗೆ ಅದು ತೊಂದರೆ ಆಗಿ ರೈತರು ಬೆಳೆಯುವಂತದ್ದಂತ ನಾವೇನು ಮಾಡಕ್ಕಾಗಲ್ಲ. ಆದ್ರೂ ಒಂದು ಕೋಳಿ ಶೆಡ್ ಇರೋದ್ರಿಂದ ಈ ತರ ಪ್ರಾಬ್ಲಮ್ ಬರ್ತಾ ಇದೆ ಅಂತಂದ್ರೆ ಈ ತರ ಎಲ್ಲೋ ಇರುವಂತ ಕಸನ ತಗೊಂಡ್ಬಂದು ಹಾಕೋದ್ರಿಂದ ತುಂಬಾ ದುಷ್ಪರಿಣಾಮ ಇದರಿಂದ ಉಂಟಾಗತ್ತೆ. ಮುಂದೆ ಜನಕ್ಕೆ ಇದರಿಂದ ತೊಂದರೆಗಳಾಗ್ತವೆ. ಏನ್ ನಿಲ್ತಾ ಇದೆ ಅಂತ ಜಾಗದಲ್ಲಿ ತಂದು ಇವಾಗ ಕಸ ಹಾಕೋದ್ರಿಂದ ರೈತರಿಗೆ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಮತ್ತೆ ಸುತ್ತಮುತ್ತ ರೈತರು ಬೆಳೆ ಬೆಳೆಯಂತ ರೈತರಿಗೂ ತುಂಬಾ ಕಷ್ಟ ಆಗುತ್ತೆ. ಅದಕ್ಕೆ ಮಾನ್ಯ ಶಾಸಕರಲ್ಲಿ ನಾವು ಒಂದೇ ಒಂದು ವಿನಂತಿ ಮಾಡ್ತೀನಿ, ಇದನ್ನ ಪಕ್ಷಾತೀತವಾಗಿ ಇವರು CM ಅವರು ಅವರಿದ ಒಂದು ಸರ್ಕಾರ ಇರೋದ್ರಿಂದ ಈ ಕ್ಷೇತ್ರದಲ್ಲಿ ಈ ತರ ಘಟನೆ ನಡೆದಿದೆ, ಅವ್ರು ಹೋರಾಡಬೇಕು ಅನ್ನೋದು ನಮ್ಮೆಲ್ಲರ ಒಂದು ಇಚ್ಛೆ ಆಗಿದೆ. ಅದಕ್ಕೆ ನಾನು
ದಿವಸ ಈ ಗ್ರಾಮ ಪಂಚಾಯಿತಿಯಲ್ಲಿ ಎಲ್ಲ ಸದಸ್ಯರ ಸಮ್ಮುಖದಲ್ಲಿ ತುರ್ತಾಗಿ ಕರೆದು ಏನು ಈ ಒಂದು ಪತ್ರಿಕಾಗೋಷ್ಠಿ ಕರೆದಿರೋದೇನೆಂದ್ರೆ, ನಮ್ಮ ಟಿ ಗೊಲ್ಲಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ಅಕ್ರಮ್ ಪಾಷಾ ಸಾಹೇಬರು ಮತ್ತೆ ತಹಸೀಲ್ದಾರ್ ಮೇಡಮ್ನವರು ಒಂದು ಏನು ಸರ್ವೆ ಮಾಡಿಸಿ ಬೆಂಗಳೂರಿನಿಂದ ಬರುವಂತಹ ಕಸವನ್ನ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಹಾಕೋದಕ್ಕೆ ಎಲ್ಲ ಸರ್ವೆ ಮಾಡಿದಾರೆ ಅಂತ ನಮ್ಮ ಗಮನಕ್ಕೆ ಬಂದಿದೆ. ತಾವು ದಯವಿಟ್ಟು ಈ ನಿರ್ಧಾರವನ್ನು ಕೈ ಬಿಡಬೇಕು. ಯಾಕಂದ್ರೆ ನಮ್ಮ ಕ್ಷೇತ್ರ ಬಂದು ಆಲ್ರೆಡಿ SC ಕ್ಷೇತ್ರ, ಬಡವರು ಇರ್ತಕ್ಕಂಥ ಕ್ಷೇತ್ರ. ಇದರಲ್ಲಿ ಪಕ್ಷಾತೀತವಾಗಿ ಎಲ್ಲರೂ ಕೈ ಜೋಡಿಸಿ ಇದಕ್ಕೆ ವಿರುದ್ಧ ಮಾಡ್ತಾರಂತ ಮೊದಲು 17, 16ರಲ್ಲಿ ವಿರುದ್ಧ ಮಾಡಿದ್ದಾರೆ. ಅದನ್ನೇ ಮುಂದುವರಿಸ್ಕೊಂಡು ಹೋದ್ರೆ ಈ ಸಾರಿನೂ ಅದೇ ರೀತಿ ಮುಂದುವರಿಯುತ್ತೆ. ಅದಕ್ಕೆ ಎಚ್ಚೆತ್ತುಕೊಂಡು ತಾವು ದಯವಿಟ್ಟು ಈ ನಿರ್ಧಾರವನ್ನು ಕೈ ಬಿಡಬೇಕು. ಮತ್ತೆ ಈ ಈ ಕ್ಷೇತ್ರದಲ್ಲಿ ಗೆದ್ದಿರ್ತಕ್ಕಂಥ ಜನಪ್ರತಿನಿಧಿಗಳು ಮತ್ತೆ ನಮ್ಮ ಕೋಲಾರ ಜಿಲ್ಲಾದ್ಯಂತ ಗೆದ್ದಿರ್ತಕ್ಕಂಥ ಜನಪ್ರತಿನಿಧಿಗಳು ತಾವು ಸೆಷನ್ನಲ್ಲಿ ತಮ್ಮ ಕ್ಷೇತ್ರದ ಬಗ್ಗೆ ಗಮನ ಸೆಳೆದು ಅದನ್ನ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಅದನ್ನ ಕೈ ಬಿಡಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ.
ಸರ್, ಯಾವುದೇ ರೀತಿ ಇಲ್ಲಿ ಗೆಪ್ಕಾಮ್ನಲ್ಲಿ ಆಗಲಿ, DKಯಲ್ಲಿ ಆಗಲಿ, ಯಾವುದೇ ರೀತಿ ಇಲ್ಲಿ ಆಗೋಕ್ಕೆ ನಾವು ಬಿಡೋದಿಲ್ಲ. ಅದು ಹಾಕಿದ್ರೆ ತುಂಬಾ ಜನಕ್ಕೆ ಇಲ್ಲಿ ತೊಂದರೆ ಆಗ್ತದೆ. ಯಾವುದೇ ರೀತಿ ಅನುಕೂಲ ಆಗುತ್ತೆ ಗೌರ್ಮೆಂಟ್ ಅವರು ಅದನ್ನ ನೋಡ್ಕೋಬೇಕು.
ಬೆಟ್ಕಾಮನಹಳ್ಳಿ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷ ನಮ್ಮ ಬಂಗಾರಪೇಟೆ ತಾಲೂಕು, KGF taluk, ನಮ್ಮದು ಕೃಷ್ಣಾಪುರನಿಂದ ನಮ್ಮ ಕೋಲಾರ ಇದು KGF ಬಡ್ಮಾಕ್ನಹಳ್ಳಿ, KGF ತಾಲೂಕಿನಿಂದ ಬಡ್ಮಾಕ್ನಹಳ್ಳಿವರೆಗೂ ಕಸ ಡೆಲಿವರಿ ಘಟಕ ಬೆಂಗಳೂರಿನಿಂದ ಬಂದು ನಮ್ಮ ಜಿಲ್ಲೆಯಲ್ಲಿ ತಂದು ಈ ಕಡೆ ಅದನ್ನು ಮಾಡೋದು ಭಾಳ ತೊಂದರೆ ಆಗ್ತಾ ಇದೆ, ಜನಗಳಿಗೆ ಅನಾನುಕೂಲ ಆಗುತ್ತೆ.
ಬಡಬಾಕ್ನಳ್ಳಿ.
ಅದನ್ನು ನಾವು ಖಂಡಿಸ್ತೀವಿ. ನಾವು ಬಂಗಾರಪೇಟೆ ತಾಲೂಕು, KGF taluk ಎಲ್ಲ ನಮ್ಮ ಶಾಸಕರ ಗಮನಕ್ಕೆ ತಂದು ನಾವು ನಮ್ಮೆಲ್ಲ ಗ್ರಾಮ ಪಂಚಾಯತಿಗಳಲ್ಲಿ ನಾವೆಲ್ಲ ಒಗ್ಗಟ್ಟಾಗಿ ನಮ್ಮ ವಿಲೇಜ್ಗಳಲ್ಲಿ ಎಲ್ಲನೂ ಮಾಹಿತಿ ಪಡೆದು ಇದನ್ನು ನಾವು ಯಾವುದೇ ಕಾರಣಕ್ಕೂ ನಮ್ಮ ಏರಿಯಾದಲ್ಲಿ ನಮ್ಮ ಜಿಲ್ಲೆಗೆ ಬೇಡ ಅಂತ ಹೇಳ್ಬಿಟ್ಟು ನಾವು ಉಗ್ರ ಹೋರಾಟವನ್ನು ಮಾಡೋದಕ್ಕೆ ನಾವು ಪ್ರಯತ್ನ ಮಾಡ್ತೇವೆ. ನಮ್ಮ ಶಾಸಕರ ಗಮನಕ್ಕೂ ನಾವು ಕೊಡ್ತೀವಿ, ಸರ್ಕಾರಕ್ಕೆ ನಾವು ಗಮನಕ್ಕೆ ನಾವು ಗ್ರಾಮ ಪಂಚಾಯತಿ ಮುಖಾಂತರವಾಗಿ ಮಾಹಿತಿ ಕಳಿಸ್ಕೊಡ್ತೀವಿ. ನಾವು PDO ಆಗಲಿ, ನಮ್ಮ CO ಹಾಗೂ DCಗೆ ಎಲ್ಲರೂ ನಮ್ಮ ಗ್ರಾಮ ಪಂಚಾಯತಿ ಮುಖಾಂತರವಾಗಿ ನಾವು ಮನವಿ ಕೊಡ್ತೀವಿ. ಯಾಕಂದರೆ ಇದು ಭಾಳ ತೊಂದರೆ ಆಗತ್ತದೆ, ಎಲ್ಲ ಜನಕ್ಕೂ ತೊಂದರೆ ಆಗತ್ತೆ. ಸೊಳ್ಳೆ ಇರ್ಬೋದು, ಏನೇ ಒಂದು ಕಾಯಿಲೆಗಳು ಬರ್ಬೇಕು. ಇವಾಗ ಕೊರೋನಾ ಬಂತು, ಆಮೇಲೆ ಏನಾದರೂ ಇನ್ನೊಂದು ವೈರಸ್ ಬರ್ತಾ ಇದೆ, ಯಾವುದೋ ಮಂಕಿ ಬಾತ್ ವೈರಸ್ ಬರ್ತಾ ಇದೆ. ಇದೆಲ್ಲ ಬರೋ ಕಾರಣಗಳು ಅಲ್ಲಿಂದ ಬರ್ತಕ್ಕಂಥ ಕಸ ಇಳುವರಿನ ತಂದು ಇಲ್ಲಿ ನಮ್ಮ ಏರಿಯಾದಲ್ಲಿ ನಮ್ಮ ಜಿಲ್ಲೆದಲ್ಲಿ ಮಾಡಿದ್ರೆ ನಮ್ಮ ಜಿಲ್ಲೆನೇ ಈಗ ಒಳ್ಳೆ ಎದ್ದು ಯಾವ್ಯಾವ ಕಾಯಿಲೆಗಳು ಇರ್ತದೆ ಅದು ಹೇಳೋಕ್ಕೆ ಆಗಲ್ಲ, ಅಂಥ ಕಾಯಿಲೆಗಳೆಲ್ಲ ಸೃಷ್ಟಿ ಆಗುತ್ತೆ. ದಯವಿಟ್ಟು ನಾವು ಸರ್ಕಾರಕ್ಕೂ ಮನವಿ ಕೊಡ್ತೀವಿ, ನಮ್ಮ DC ಸಾಹೇಬ್ರಿಗೂ ಮನವಿ ಕೊಡ್ತೀವಿ, ನಮ್ಮ COಗೂ ಕೊಡ್ತೀವಿ. ಎಲ್ಲ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಎಲ್ಲ ನಮ್ಮ ತಾಲೂಕಲ್ಲಿ ಎಲ್ಲರೂ ಸೇರಿ ನಾವು ಉಗ್ರ ಹೋರಾಟವನ್ನು ಮಾಡೋಕ್ಕೆ ನಾವು ಪ್ರಯತ್ನ ಮಾಡಿ ನಮ್ಮ ಶಾಸಕರ ಗಮನಕ್ಕೂ ನಾವು ಕೊಡ್ತೀವಿ. ಇದು ನಾವು ನಮ್ಮ ವಿಲೇಜ್ಗಳಲ್ಲಿ ಉತ್ತಮವಾಗಿದ್ದಾರೆ, ಅದು ತಂದು ಈ ಕಡೆ ಹಾಕಿದ್ರೆ ನಮಗೆಲ್ಲನೂ ತಂದು ಮಕ್ಕಳಿಗೆ, ಸ್ಕೂಲ್ ಮಕ್ಕಳಾಗಿರ್ಬೋದು, ಮುದುಕರಾಗಿರ್ಬೋದು, ರೈತರಿಗೆ ಸಮಸ್ಯೆ ಬರುತ್ತೆ. ರೈತರಿಗೆ ಇದು ಏನೇ ಆಗಲಿ ಬೆಳೆ ಮಾಡೋಕ್ಕೂ ತೊಂದರೆ ಆಗತ್ತೆ. ಆ ವಾಸನೆ, ಅಲ್ಲಿರೋ ಪೇಪರ್ಸು ಎಲ್ಲ ಪ್ಲಾಸ್ಟಿಕ್ಕು, ಬಟ್ಟೆ ಎಲ್ಲ ಮುಚ್ಚಿಲ್ಲ ಅಂತ ಏನೇನೋ ಬಂದರೆ ಕೂಡ ರೈತರಿಗೆ ಇವಾಗೇನೆ ದುಡಿಮೆ ಮಾಡೋಕ್ಕೆ ಕಷ್ಟ ಆಗಿದೆ. ಮತ್ತೆ ಇನ್ನು ಏನಾದರೂ ಅವ್ರಿಗೂ ಕಾಯಿಲೆಗಳು ಹರಡ್ಕೊಂಡು ಮತ್ತೆ ಏನು ತೊಂದರೆ ಇದ್ರೆ ರೈತರು ಭಾಳ ಕುಸಿದು ಬಿಡ್ತಾರೆ, ಜನನೂ ತೊಂದರೆ ಆಗುತ್ತೆ. ದಯವಿಟ್ಟು ಇದು ನಮ್ಮ ಸರ್ಕಾರಕ್ಕೆ ನಾವು ಮನವಿ ಮಾಡೋದೇನೆಂದರೆ, ಎಲ್ಲ ನಮ್ಮ ಕೋಲಾರ ಜಿಲ್ಲೆ ನಮ್ಮ ರೈತ ಬಾಂಧವರಿಂದನೂ ಅಷ್ಟೇ, ನಮ್ಮ ಪಬ್ಲಿಕ್ ನಮ್ಮ ಇವರು ಇದ್ದಾರಲ್ಲ ನಮ್ಮ ಕಾರ್ಮಿಕರು, ಅವ್ರಿಗೂ ನಾವು ಮನವಿ ಮಾಡ್ತೀವಿ. ಎಲ್ಲರೂ ಒಗ್ಗಟ್ಟಾಗಿ ಸೇರಿ ನಾವು ಉಗ್ರ ಹೋರಾಟವನ್ನು ಮಾಡೋಕ್ಕೆ ನಾವು ತಯಾರಾಗಿದ್ದೀವಿ. ಇದು ದಯವಿಟ್ಟು ನಮ್ಮ ಜಿಲ್ಲೆಗೆ ಬರಬಾರ್ದು, ಬೇರೆ ಕಡೆ ಎಲ್ಲಾದ್ರೂ ಡಮ್ಮಿಂಗ್ ಮಾಡಲಿ, ಇನ್ನು ಬೇಜಾನ ಜಾಗಗಳಿದೆ ಅಲ್ಲಿ ಹೋಗಿ ಮಾಡು ಅಂತೇಳಿ ನಾವು ನಮ್ಮ ಇದು ನಮ್ಮ ಘಟ್ಕಂನಳ್ಳಿ ಗ್ರಾಮ ಪಂಚಾಯತಿ ಮುಖಾಂತರವಾಗಿ, ನಮ್ಮ ತಾಲೂಕು ಮುಖಾಂತರವಾಗಿ, ನಮ್ಮ ಡಿಸ್ಟ್ರಿಕ್ಟ್ ಮುಖಾಂತರವಾಗಿನೂ ನಾವು ಇದನ್ನ ಹೇಳಕ್ ಬಯಸ್ತಾ ಇದ್ದೀವಿ.
ಸರ್, ಯಾವುದೇ ಕಾರಣಕ್ಕೂ ಇಲ್ಲಿ ಮಾಡೋಕ್ಕೆ ನಾವು ಬಿಡಲ್ಲ ಸರ್. ಅದು ಮಾಡಿದ್ರೆ ಎಲ್ರಿಗೂ ಇಲ್ಲಿರೋ ತೊಂದರೆ ಆಗ್ತದೆ. ಅದರಿಂದ ಅವ್ರ ಕಡೆ ಬೆಂಗಳೂರು ಕಡೆಯವರು ಬೆಂಗಳೂರು ಕಡೆ ಹಾಕೊಳ್ಳಿ, ಇಲ್ಲಿ ಮಾಡೋಕ್ಕೆ ನಾವು ಅನುಮತಿ ಕೊಡಲ್ಲ, ಕೊಡಬಾರ್ದು ಸರ್. ಅದು ತುಂಬ ಪ್ರಾಬ್ಲಮ್ ಆಗ್ತದೆ.
ಅಲ್ಲ, ಏನೆಲ್ಲ ತೊಂದರೆ ಆಗುತ್ತೆ, ಹೇಗೆಲ್ಲ ತೊಂದರೆ ಆಗುತ್ತೆ ನಿಮಗೆ ಅಂತ?
ಇಲ್ಲ, ಈ ವಾಯು ಮಾಲಿನ್ಯದಿಂದ ಎಲ್ಲ ತೊಂದರೆ ಆಗ್ತದೆ, ಕಾಯಿಲೆಗಳು ಹರ್ಕೊಂಡ್ರೆ ಯಾರಾದ್ರು
ಗ್ರಾಮಸ್ಥರಿಗೆಲ್ಲ ತೊಂದರೆ ಆಗುತ್ತೆ ಸರ್. ಅಲ್ಲಿ ಸುತ್ತಮುತ್ತ ಗ್ರಾಮಗಳಿಗೆಲ್ಲ ತೊಂದರೆ ಆಗುತ್ತೆ.
ಎಲ್ಲ ಇದಕ್ಕೂ ಅದರಿಂದ ಅದಕ್ಕೆ ಯಾವುದೇ ರೀತಿ ಅನುಮತಿ ಕೊಡಬಾರ್ದು ಗೌರ್ಮೆಂಟ್ ಅವರು. ಇಲ್ಲಿ ಹಾಕ್ಬಾರ್ದು ಸರ್, ಮುಖ್ಯವಾಗಿ ಇಲ್ಲಿ ಹಾಕ್ಬಾರ್ದು.
ಇಲ್ಲಿ ಹಾಕೋಕೆ ನಾವು ಬಿಡಲ್ಲ. KGF taluk ಯಾವ್ದು ಬರ್ತದೋ ಅಲ್ಲಿ ಯಾವ್ದು ಹಾಕೋಕ್ಕೂ ನಾವು ಬಿಡಲ್ಲ. ಬೆಂಗಳೂರು ಕಸ ಇಲ್ಲಿ ಬರಬಾರ್ದು, ಅಲ್ಲಿ ಯಾರನ್ನ ಮಾಡ್ಕೊಳ್ಳಿ.
KGF taluk, Bangarpet ತಾಲೂಕಲ್ಲಿ ಎಲ್ಲಿ ನಾವು ಬಿಡಲ್ಲ. ಯಾರೇ ಮಾಡಲಿ, ನಾವೇನು ಮಾಡಿದ್ರು ನಾವು ಬಿಡೋಕ್ಕಾಗಲ್ಲ. ಬಂದು ನಾವು ಇದು ಮಾಡಿ ಪ್ರತಿಭಟನೆ ಮಾಡಿ ನಾವು ನಿಲ್ಲಿಸ್ತೀವಿ. ಬರಬಾರ್ದು ಬರಬಾರ್ದು ಇರೋದು ಹೇಳ್ತಾ ಇದ್ದೀವಿ ಅಷ್ಟೇ.
ನಮಸ್ಕಾರ ಬಂಧುಗಳೇ, ನಾನು ನಿಮ್ಮವ ಕರಡ್ಗೂರ್ ಜಯರಾಮ್. ಬಂಧುಗಳೇ, ಈಗಾಗಲೇ ಸರ್ಕಾರ ಬೆಂಗಳೂರಿನ ಕಸವನ್ನು ತಕೊಂಬಂದು ನಮ್ಮ KGF ಕ್ಷೇತ್ರದ ಇಲ್ಲಿ ನಮ್ಮ ಹೈವೇ ಹೋಗುತ್ತಲ್ಲ, ಅಲ್ಲಿ ಕಸ ವಿಲೇವಾರಿ ಕೇಂದ್ರ ಮಾಡ್ತಾ ಇದ್ದಾರೆ. ಯಾಕೋ ಸರ್ಕಾರಕ್ಕೆ ನಮ್ಮ KGF ಜನ ಆರೋಗ್ಯವಾಗಿರೋದು ಇಷ್ಟ ಇಲ್ಲ ಅನ್ಸುತ್ತೆ. ಯೋಚನೆ ಮಾಡ್ಬೇಕು ಬಂಧುಗಳೇ. ಈಗ ಅಲ್ಲಿರೋ ಕಸ ಎತ್ಕೊಂಡ್ಬಂದು ಇಲ್ಲಿ ನಮ್ಮ ಪರಿಸರದ ಮೇಲೆ ಎಷ್ಟು ಕಮ್ಮಿ ಭಾರಿ ವಾಯು ಮಾಲಿನ್ಯ ಆಗುತ್ತೆ, ಜಲ ಮಾಲಿನ್ಯ ಆಗುತ್ತೆ, ನಮ್ಮ ಪರಿಸರನೇ ಕಲ್ಮಶ ಆಗ್ಬಿಡುತ್ತಾ ಇದೆ. ಇಲ್ಲಿರೋ ಜನ ಆರೋಗ್ಯವಾಗಿರೋದು ನಮ್ಮ ಸರ್ಕಾರಕ್ಕೆ ಇಷ್ಟ ಇದೆಯೋ ಇಲ್ಲೋ ಗೊತ್ತಿಲ್ಲ. ದಯವಿಟ್ಟು ಎಲ್ಲ ಯೋಚನೆ ಮಾಡಿ, ಇದು ನಮ್ಗೆ ಬೇಕಾಗಿಲ್ಲ. ಸಂಬಂಧಪಟ್ಟ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳು ನಮ್ಮ ಕ್ಷೇತ್ರದ ಜನರ ಆರೋಗ್ಯ ದೃಷ್ಟಿ ಇಟ್ಕೊಂಡು ದಯವಿಟ್ಟು ಇದನ್ನು ನಾವು ವಿರೋಧಿಸ್ತಾ ಇದ್ದೀವಿ. ದಯವಿಟ್ಟು ಈ ಘಟಕ ಇಲ್ಲಿಗೆ ಬರೋದು ಬೇಡ ಅಂತ ಎಲ್ಲರೂ ಮುಂದಿನ ದಿನಗಳಲ್ಲಿ ಸರ್ಕಾರ ಏನಾದರೂ ಇದ್ರ ಬಗ್ಗೆ ಕ್ರಮ ಕೈಗೊಂಡಿಲ್ಲ ಅಂದ್ರೆ ನಾವು ಸಾರ್ವಜನಿಕವಾಗಿ ಹೋರಾಟ ಮಾಡಕ್ಕೆ ಬೀದಿಗಿಳಿಬೇಕಾಗುತ್ತೆ. ಇಲ್ಲಿರೋ ಜನಗಳು ಆರೋಗ್ಯವಾಗಿರ್ಬೇಕಂತ ನಮ್ದು ಇಚ್ಛೆ. ದಯವಿಟ್ಟು ಇದು ಈ ವಿಲೇವಾರಿ ಘಟಕನ ಬೇರೆ ಎಲ್ಲಾದ್ರೂ ಬೆಂಗಳೂರು ಜಿಲ್ಲೆಯಲ್ಲಿ ಇರೋ ಬೇಜಾನ್ ಜಮೀನಿದೆ, ಪರ್ಬಾರಿ ಜಮೀನ್ ಬೇಜಾನ್ ಜಮೀನುಗಳಿದಾವೆ, ಅಲ್ಲೇ ಹಾಕೊಂಡ್ ಮಾಡ್ಬೋದಲ್ಲ. ಯಾಕೆ ಇಲ್ಲಿರೋ ಜನಗಳ ಆರೋಗ್ಯ ಹಾಳು ಮಾಡ್ತಾ ಇದೆ ಸರ್ಕಾರ ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ. ದಯವಿಟ್ಟು ಸಾರ್ವಜನಿಕರು ಬಂಧುಗಳಿಗೂ ಸರ್ಕಾರದವ್ರಿಗೂ ನಾನು ಒಂದು ಎಚ್ಚರಿಕೆ ಕೊಡ್ತಾ ಇದ್ದೀನಿ, ದಯವಿಟ್ಟು ಯೋಚನೆ ಮಾಡಿ. ಈ ಘಟಕ ಏನಾದ್ರೂ ನಮ್ಗೆ ಬಂದ್ರೆ ನಮ್ಮ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ, ನಮ್ಮ ಪರಿಸರದ ಮೇಲೆ ಪರಿಣಾಮ ಬೀಳುತ್ತೆ, ನಮ್ಮ ದನಕರುಗಳು ವಿಷ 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 ತಿನ್ಬೇಕಾಗುತ್ತೆ. ಈಗ ಎಷ್ಟೋ ಹಸುಗಳು ಬೆಂಗಳೂರಿನ ಕಸ ತಿಂದು ಪೇಪರ್ಗಳೆಲ್ಲ ಪ್ಲಾಸ್ಟಿಕ್ ಚೀಲಗಳೆಲ್ಲ ನುಂಗಿ ಎಷ್ಟೋ ಹಸುಗಳು ಸತ್ತೋಗಿದಾವೆ. ಈ ಜಿಲ್ಲೆಯಲ್ಲಿ ಮೂಲತಃ ಜನರ ಕೃಷಿನೇ ಹೈನುಗಾರಿಕೆ, ಎಷ್ಟೋ ಹಸುಗಳು ಸತ್ತೋಗ್ತಾ ಇದಾವೆ. ಇದ್ರ ಬಗ್ಗೆ ಪರಿಸರದ ಮೇಲೆ ಭಾರಿ ಕೆಟ್ಟ ಪ್ರಭಾವ ಬೀರುತ್ತೆ. ದಯವಿಟ್ಟು ಎಲ್ಲರೂ ಸೇರ್ಕೊಂಡು ನಾವೆಲ್ಲ ಹೋರಾಡ್ತೀವಿ. ಈ ಕಸ ಘಟಕ ನಮ್ಗೆ ಬೇಕಾಗಿ.